ಎಲ್ಲ ವೀಕ್ಷಕರಿಗೂ ಕೂಡ ಈ ಒಂದು ಯೂಟ್ಯೂಬ್ ಚಾನೆಲ್ನ ಬೆಂಬಲಿಸಿ, ಸಹಾಯ ಮಾಡಿ, ಹೆಚ್ಚು ಜನರಿಗೆ ನೀವು ಶೇರ್ ಮಾಡಿ, ಆ, ಎಲ್ಲರೂ ಕೂಡ ಶೇರ್ ಮಾಡಿ. ಯಾರು ಆಸಕ್ತಿ ಇದೆ ಅವ್ರಿಗೆ ಇದನ್ನ ಎನ್ಕರೇಜ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ನಾನು ಈ ವಿಡಿಯೋವನ್ನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರಿಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಇಂಥ ಯೂಟ್ಯೂಬ್ಗಳನ್ನ subscribe ಮಾಡಿ. ಸುಖ ಸುಮ್ಮನೆ ದೊಡ್ಡ ದೊಡ್ಡ ಟಿವಿ ಷಡ್ಯಂತ್ರ ಅದು ಇದು ಅಂತೇಳಿ ಪೊಳ್ಳು ಸುದ್ದಿ ಹೇಳುವಂತಹ ಟಿವಿ ಚಾನೆಲ್ಗಳನ್ನ subscribe ಮಾಡಿ ದುಡ್ಡು ಸಮಯ ಹಾಳು ಮಾಡಬೇಡಿ. ನಿಮ್ಮಂತ ಈ ಒಂದು ಚಿಕ್ಕ ಯೂಟ್ಯೂಬ್ ಇರ್ಬೋದು, ಇದು ಚಿಕ್ಕ ಯೂಟ್ಯೂಬ್ಗಳಿಗೆ ನೀವು ಬೆಂಬಲ ಕೊಡಿ. ಅದು ನಿಜವಾಗಿಯೂ ಸತ್ಯವಾದಂತಹ ಜರ್ನಲಿಸಂ, ಪತ್ರಿಕೋದ್ಯಮ ಮಾಡ್ತಾ ಇದ್ದಿದ್ದು ಇವತ್ತು ಯೂಟ್ಯೂಬ್ಗಳು. ಕೋಟಿಗಟ್ಟಲೆ ಬಂಡವಾಳ ಹಾಕಿ ದೊಡ್ಡ ದೊಡ್ಡ ಸ್ಟುಡಿಯೋ ಮಾಡಿ ಹತ್ತತ್ತು ಇಪ್ಪತ್ತು ಕ್ಯಾಮ್ರಾ ಇಟ್ಕೊಂಡು ನಾವು ಸತ್ಯವನ್ನೇ ಹೇಳುತ್ತೇವೆ ಅಂತ ಹೇಳಿ ಲೋಗೋ ಹಾಕ್ಕೊಂಡವರು, ನೇರ ದಿಟ್ಟ ನಿರಂತರ ಅಂತ ಲೋಗೋ ಹಾಕ್ಕೊಂಡವರು, ಆ ನಾವು ಪಬ್ಲಿಕ್ಗೋಸ್ಕರ ಮಾಡ್ತೀವಿ, ರಿಪಬ್ಲಿಕ್ಗೋಸ್ಕರ ಅಂತ ಅವ್ರು ಹೇಳಿದವ್ರು ಎಲ್ಲರೂ ಪಬ್ಲಿಕ್ಕು ರಿಪಬ್ಲಿಕ್ಕು ಎಲ್ಲ ಗಿಮಿಕ್. ಎಲ್ಲ ವೀಕ್ಷಕರಿಗೂ ಕೂಡ ಈ ಒಂದು ಯೂಟ್ಯೂಬ್ ಚಾನೆಲ್ನ ಬೆಂಬಲಿಸಿ, ಸಹಾಯ ಮಾಡಿ, ಹೆಚ್ಚು ಜನರಿಗೆ ನೀವು ಶೇರ್ ಮಾಡಿ, ಆ, ಎಲ್ಲರೂ ಕೂಡ ಶೇರ್ ಮಾಡಿ. ಯಾರು ಆಸಕ್ತಿ ಇದೆ ಅವ್ರಿಗೆ ಇದನ್ನ ಎನ್ಕರೇಜ್ ಮಾಡಿ ಅಂತ ನಾನು ಕೇಳ್ಕೊತೀನಿ.